ಗರ್ಭಿಣಿ ಬಾಣಂತಿಗೆ ಮತ್ತು ರಕ್ತಹೀನತೆ ಕಡಿಮೆ ಇರೋರಿಗೆ ಮತ್ತು ಇದು ಗರ್ಭಿಣಿ ಬಾಣಂತರಿಗೆ ಈ ಪೌಷ್ಟಿಕಾಂಶ ಕಡಿಮೆ ಇರೋದು, ಅದೆಲ್ಲ ನಾವೊಂದು ಪ್ರೋಗ್ರಾಮ್ ಥರ ಮಾಡಿ ಅವ್ರಿಗೆ ತಿಳುವಳಿಕೆ ಅರಿವು ಮೂಡಿಸ್ತಾ ಇದ್ದೀವಿ. ಆಲ್ರೆಡಿ ನಾವು ಅಂಗನವಾಡಿ ಕೇಂದ್ರಗಳು ತಮ್ಮ ತಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮಾಡಿದ್ದೀವಿ. ಇವಾಗ 30 ಈ ತಿಂಗಳಲ್ಲಿ ಮಾಡಬೇಕು, 30 ಲಾಸ್ಟ್ ಆಗುತ್ತೆ ಅಂತ ಈ 28 ಇಂದ ನಾವು ಹಮ್ಮಿಕೊಂಡಿದ್ದೀವಿ. ಎರಡು ಸರ್ಕಲ್ಲು, ಕ್ಯಾಸಂಬಳ್ಳಿ ಮತ್ತು ಕಂಗಾಂಡ್ಲಹಳ್ಳಿ ಎರಡು ಸರ್ಕಲ್ಲು ಸೇರಿ ಇಲ್ಲಿ ಒಂದು ಇದರಲ್ಲಿ ಹಮ್ಮಿಕೊಂಡಿದ್ದೀವಿ.
ನಮಸ್ತೆ, ನನ್ನ ಹೆಸರು ರೂಪ, ಅಂಗನವಾಡಿ ಕಾರ್ಯಕರ್ತೆ. ಇವತ್ತು ದಿನಾಂಕ 28/9/2024ರಂದು ಈ ಕೇಂದ್ರ ಸರ್ಕಾರ ವತಿಯಿಂದ ಪೋಷಣ್ ಮಾಸಾಚರಣೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಕ್ಯಾಸಂಬಳ್ಳಿ ಮತ್ತು ಕಂಗಾಂಡ್ಲಿ ಸರ್ಕಾರ ಎರಡೂ ವತಿಯಿಂದ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರ ಮುಖ್ಯ ಉದ್ದೇಶ ಗರ್ಭಿಣಿ, ಬಾಣಂತಿ, ಕಿಶೋರಿ ಮಕ್ಕಳಲ್ಲಿ ರಕ್ತಹೀನತೆ ಮತ್ತು ಪೌಷ್ಟಿಕ ಸತ್ವ ಕಡಿಮೆಯಾದ್ದರಿಂದ ಮಕ್ಕಳ ಮರಣ ಮತ್ತು ಗರ್ಭಿಣಿ ಬಾಣಂತಿ ಮರಣವನ್ನು ತಡೆಗಟ್ಟುವ ಉದ್ದೇಶವಾಗಿದೆ. ಯಾಕೆಂದರೆ ಈಗ ಯಾವ ಥರ ಊಟ ಮಾಡ್ತಾ ಇದೆ ಅಂದರೆ, ಹಳೆ ಕಾಲದಲ್ಲಿ ಅದು ಚೆನ್ನಾಗಿ ಬೆಳೆಯೋ ಪದ್ಧತಿ ಹೆಂಗಿರ್ತಾ ಇತ್ತು, ಶೇಖರಣೆ ಪದ್ಧತಿ ತುಂಬ ಚೆನ್ನಾಗಿರ್ತಾ ಇತ್ತು ಬೆಳೆಯೋ ವಿಧಾನದಲ್ಲಿ. ಈಗೆಲ್ಲ ನಮ್ಮ ಬೆಳೆಯೋ ಪದ್ಧತಿ ಏನಾಗಿದೆ ಅಂದರೆ, ಎಲ್ಲ ಮೆಡಿಸನ್ನಿಂದ ಬೆಳೀತಾ ಇರೋದ್ರಿಂದ ಆ ಬೆಳೆಯೋ ಆಹಾರ ಪದಾರ್ಥಗಳಲ್ಲಿ ನ್ಯೂಟ್ರಿಷನ್ ಕೊರತೆ ಇದೆ. ಆ ಕೊರತೆ ಇರೋ ಕಾರಣಕ್ಕೂ ಮನೆಗಳಲ್ಲಿ ತುಂಬ ಜನ ಪ್ರೊಸೆಸ್ ಫುಡ್ ಅಂದರೆ ಪ್ಯಾಕೆಟಿಂಗ್ ಫುಡ್ಗೆ ಅಭ್ಯಾಸವಾಗಿದ್ದು, ಈಗ ಅದರ ಬೆಲೆ ಅದರಿಂದ ಸುಮಾರು ಜನ ರಕ್ತಹೀನತೆ ಆಗ್ತಾ ಇದೆ. ಯಾಕಂದರೆ ಇವು ಪ್ಯಾಕೆಟಿಂಗ್ ಫುಡ್ಸಲ್ಲಿ ಎಲ್ಲ ಕೆಮಿಕಲ್ ಹಾಕಿ ಸ್ಟೋರ್ ಮಾಡಿರ್ತಾರೆ. ಕೆಲಸದ ಬ್ಯುಸಿಯಿಂದ ಎಲ್ಲ ಹೆಣ್ಮಕ್ಳು ಗರ್ಭಿಣಿ ಆಗಿರ್ಬೋದು, ಬಾಣಂತಿ ಆಗಿರ್ಬೋದು, ಕಿಶೋರಿಯರಾಗಿರ್ಬೋದು, ಜಾಸ್ತಿ ಅಂಗಡಿ ಅಂದರೆ ಪ್ರೊಸೆಸ್ ಫುಡ್ಗೆ ಅಡಿಕ್ಟ್ ಆಗಿದೆ. ಅದಕ್ಕೆ ಕಾರಣ ಕೇಂದ್ರ ಸರ್ಕಾರದ ವತಿಯಿಂದ ಈ ನಮ್ಮ ಮನೆಯಲ್ಲೇ ಇರುವ ಆಹಾರದಲ್ಲಿ ಆಹಾರ ಪದಾರ್ಥಗಳಾದ ಮೊಳಕೆ ಕಾಳು ಆಗಿರ್ಬೋದು, ತರಕಾರಿ, ಸೊಪ್ಪು ಮತ್ತು ಈ ಏನೇನಿದೆ ಗ್ರೀನ್ ಲೇಯರ್ಸ್ ಅಂದರೆ ವಿಟಮಿನ್ಸ್, ಮಿನರಲ್ಸ್ ಕೊರತೆ ಇರೋದ್ರ ಕಾರಣದಿಂದ ಯಾವ ಪದಾರ್ಥದಲ್ಲಿ ಯಾವ ವಿಟಮಿನ್ಸ್, ಮಿನರಲ್ಸ್ ಇರುತ್ತೋ ಅದರ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಗರ್ಭಿಣಿ ಬಾಣಂತಿಯರು, ಕಿಶೋರಿಯರು ಯಾವ ರೀತಿ ಆಹಾರ ಸೇವನೆ ಮಾಡಿದ್ರೆ ಮಕ್ಕಳ ಒಳ್ಳೆ ಮಗುಗೆ ಜನ್ಮ ನೀಡ್ತಾರೆ. ಇವಾಗ ಕೆಲವರೆಲ್ಲನೂ ನುಗ್ಗೆ ಸೊಪ್ಪು ತಿನ್ನಬಾರ್ದು ಮತ್ತು ಪಪ್ಪಾಯ ತಿನ್ನಬಾರ್ದು, ಈ ಥರ ಎಲ್ಲ ಕೆಲವು ಪದಾರ್ಥಗಳು ತಿನ್ನಬಾರ್ದು ಅಂತ ಇರ್ತಾರೆ.
ಮೊದಲ ಬಾರಿಯಾಗಿ ನಾವು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕೇಂದ್ರ ಸರ್ಕಾರದ ಪರವಾಗಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ಸಲುವಾಗಿ ಪ್ರತಿ ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲೂ ಪೋಷಣ ಅಭಿಯಾನ ಮತ್ತು ಪೋಷಣ ಪಕ್ವಾಡ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ನಡೆಸೋದ್ರಿಂದ ಎಲ್ಲ ಫಲಾನುಭವಿಗಳಿಗೆ ಯಾವ ಥರ ಉಪಯೋಗಗಳು ಗೊತ್ತಾಗಬೇಕು ಅಂತ ಒಂದು ಉದ್ದೇಶದಿಂದ ಈ ಪೋಷಣ ಅಭಿಯಾನವನ್ನು ನಡೆಸಲಾಗುತ್ತೆ. ಮತ್ತು ಅದೇ ಥರವಾಗಿ ಅವು ಅಂದರೆ ಪ್ರತಿಯೊಂದು ವಿಟಮಿನ್ಸು, ಮಿನರಲ್ಸು, ಪ್ರೋಟೀನ್ಸು ಎಲ್ಲ ಯುಕ್ತವಾದ ಆಹಾರಗಳನ್ನು ತಗೊಳ್ಳೋದ್ರಿಂದ ಪ್ರತಿಯೊಂದು ಫಲಾನುಭವಿಗಳಿಗೆ ಅಲ್ಲ, ಕಾರ್ಯಕರ್ತರಿಗೂ, ಆಶಾ ಕಾರ್ಯಕರ್ತರು ಅಂದರೆ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಇದರಿಂದ ಉಪಯೋಗಗಳು ಗೊತ್ತಾಗೋದ್ರಿಂದ ಪೋಷಣೆ ಹೀನರಾಗಬಾರ್ದು.
ಸೆಪ್ಟೆಂಬರ್ ತಿಂಗಳು 1ರಿಂದ 30ರ ತನಕ ಪೋಷಣ್ ಮಾಸಾಚರಣೆ ಅಂತ ಒಂದು ಕಾರ್ಯಕ್ರಮವನ್ನು ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯಿಂದ ಏರ್ಪಡಿಸಿರುತ್ತಾರೆ. ಇದರ ಪ್ರಕಾರ ನಾವು ಪ್ರತಿ ಅಂಗನವಾಡಿ ಕೇಂದ್ರದಲ್ಲಿ ಕಾರ್ಯಕರ್ತೆ ಸಹಾಯಕಿಯರು ಸೇರಿ ಗ್ರಾಮದ ಗರ್ಭಿಣಿ ಬಾಣಂತಿಯರನ್ನು ಸೇರಿಸಿ ಹಾಗೂ ಅಪೌಷ್ಟಿಕ ಮಕ್ಕಳನ್ನು ಸೇರಿಸಿ ಅವರಿಗೆ ತಿಳುವಳಿಕೆಯ ಬಗ್ಗೆ, ಅಂದರೆ ಅವರಿಗೆ ಪೋಷಕಾಂಶಗಳ ಕೊರತೆ ಇಲ್ಲದೆ ಸಮತೋಲನ ಆಹಾರವನ್ನು ಸೇವಿಸುವಂತೆ ಎಲ್ಲರಿಗೂ ತಿಳಿಸಿರುತ್ತೇವೆ. ಈ ರೀತಿ ಎಲ್ಲ ಕಾರ್ಯಕರ್ತೆಯರು ಮಾಡುತ್ತೇವೆ. ಈ ದಿನ 28ರಂದು ಕ್ಯಾಸಂಬಳ್ಳಿ ಗ್ರಾಮದಲ್ಲಿ ಎಲ್ಲ ಕಂಗಾಂಡ್ಲಹಳ್ಳಿ ಕಾರ್ಯಕರ್ತೆಯರು, ಕ್ಯಾಸಂಬಳ್ಳಿ ಕಾರ್ಯಕರ್ತೆಯರು ಇಬ್ಬರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸಿರುತ್ತೇವೆ.
ಕಂಗಾಂಡ್ಲಹಳ್ಳಿ ವೃತ್ತ, ದೊಡ್ಡಗಾಂಡ್ಲಹಳ್ಳಿ ಗ್ರಾಮ, ವಿ ನಾಗರತ್ನಮ್ಮ ಅಂಗನವಾಡಿ ಕಾರ್ಯಕರ್ತೆ ನಾನು ಈ ಒಂದು ಸಮಾವೇಶದಲ್ಲಿ ಹೇಳುವುದೇನೆಂದರೆ, 28/9/2024ರಂದು ಪೋಷಣ್ ಮಾಸಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಂಗಾಂಡ್ಲಹಳ್ಳಿ ವೃತ್ತ ಮತ್ತು ಕ್ಯಾಸಂಬಳ್ಳಿ ವೃತ್ತ ಎರಡು ವೃತ್ತದಿಂದ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೆಪ್ಟೆಂಬರ್ 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ನಾವು ಯಾವ್ಯಾವ ಥರ ಟೈಮ್ ಟೇಬಲ್ ಕೊಟ್ಟಿದ್ರು ನಮಗೆ, ಮಕ್ಕಳನ್ನು ತೂಕ ಹಾಕೋದು, ಗರ್ಭಿಣಿ ಬಾಣಂತಿ ತೂಕ ಹಾಕೋದು, ಅದ್ರ ಬಗ್ಗೆ ಎಲ್ಲನೂ ನಾವು ಹಂಗೆ ನಮ್ಮ ನಮ್ಮ ಕೇಂದ್ರಗಳಲ್ಲಿ ಮಕ್ಕಳನ್ನು ತೂಕ ಹಾಕಿದ್ದೀವಿ, ಗರ್ಭಿಣಿ ಬಾಣಂತಿ ತೂಕ ಹಾಕಿದ್ದೀವಿ, ಅವರ ಎತ್ತರ ನೋಡಿದ್ದೀವಿ. ಇದ್ರ ಬಗ್ಗೆನೂ ದಿನಕ್ಕೊಂದೊಂದು ಪ್ರೋಗ್ರಾಮ್ ಮಾಡೋಕೆ ಹೇಳಿದ್ರು, ನಾವೆಲ್ಲ ಮಾಡಿದ್ದೀವಿ. ಇವಾಗ ಎಲ್ಲರೂ ಸೇರಿಕೊಂಡು ಎರಡು ಸರ್ಕಲಿಂದನೂ ಸೇರಿಕೊಂಡು ಈ ಒಂದು ಪೋಷಣ್ ಮಾಸಾಚರಣೆಯನ್ನು ಯಶಸ್ವಿಯಾಗಿ ಆಚರಣೆ ಮಾಡಬೇಕೆಂದು ಎಲ್ಲರೂ ಒಟ್ಟಿಗೆ ಸೇರಿ ಆಶಾ ಕಾರ್ಯಕರ್ತೆಯರು ಮತ್ತು ಕಂಗನಹಳ್ಳಿ ವೃತ್ತದ ಕಾರ್ಯಕರ್ತೆಯರು, ಕ್ಯಾಸಂಬಳ್ಳಿ ವೃತ್ತದ ಕಾರ್ಯಕರ್ತೆಯರು ಹಾಗೂ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಎಲ್ಲರೂ ಸೇರಿ ಈ ಒಂದು ಪೋಷಣ್ ಮಾಸಾಚರಣೆಯನ್ನು ಯಶಸ್ವಿಗೊಳಿಸ್ತಾ ಇದ್ವಿ. ಅದಕ್ಕೆ ತಮ್ಮ
ಕಾರ್ಯಕರ್ತೆ ನಾವು. ಇವತ್ತು ನಮ್ಮ ಕ್ಯಾಸಂಬಳ್ಳಿ ಸರ್ಕಲಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಅಂಗನವಾಡಿ ಹೆಲ್ಪರು, ಆಶಾ ಕಾರ್ಯಕರ್ತರು ಎಲ್ಲ ಈ ಮಾಸಿಕ ಸಭೆಗೆ ಪೌಷ್ಟಿಕಾಹಾರ ಶಿಬಿರವನ್ನು ವಾರಕ್ಕೆ ಒಂದು ದಿನ ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ಪ್ರತಿ ತಿಂಗಳು ಆಚರಣೆಯನ್ನು ಮಾಡ್ತಿದ್ದೀವಿ. ಇವತ್ತು ವಿಶೇಷವಾಗಿ ನಮ್ಮ ಕ್ಯಾಸಂಬಳ್ಳಿ ಸರ್ಕಲಲ್ಲಿ ಕಂಗನಹಳ್ಳಿ ಮತ್ತು ಕ್ಯಾಸಂಬಳ್ಳಿ ಇವರಿಬ್ಬರು ಸೇರಿ ಇಲ್ಲಿ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಅವರ ಗರ್ಭಿಣಿಯರಿಗೂ ಮತ್ತು ಬಾಣಂತಿಯರಿಗೆ ಯಾವ ಯಾವ ಪೋಷಕಾಹಾರದಿಂದ ಯಾವ ಯಾವ ಆಹಾರ ಕೊಟ್ಟರೆ ಇದು ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾವು ಪ್ರತಿ ತಿಂಗಳು ಅವ್ರಿಗೂ ಹೇಳ್ತೀವಿ. ಗರ್ಭಿಣಿ ಅಂತ ತಿಳಿದ ತಕ್ಷಣ ಅವರಿಗೆ ತಾಯಿ ಕಾರ್ಡ್ ಕೊಡಿಸೋ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಅವ್ರಿಗೆ ಒಂದು ತಾಯಿ ಕಾರ್ಡ್ ಕೊಡಬೇಕಂದ್ರೆ ಏನೇನೆಲ್ಲ ಅವ್ರು ಕೊಡಬೇಕು. ಫಸ್ಟು ಮದುವೆ ಆದಾಗ ಅವ್ರು EC ಅಂತ ನಾವು ಮಾಡ್ಕೊತೀವಿ. EC ಅಂದರೆ ಅವ್ರಿಗೆ bank account, Aadhaar card, ration card ಎಲ್ಲ ಮಾಡಿಸ್ಬೇಕಂತ ನಾವು ಅವ್ರ ಜೊತೆಯಲ್ಲಿ ಇದ್ದು ಮಾಡಿಸ್ತೀವಿ. ಅಂಥವ್ರಿಗೆ ಒಂದು ತಾಯಿ ಕಾರ್ಡನ್ನು ನಾವು ಇಶ್ಯೂ ಮಾಡುತ್ತೀವಿ. ಪ್ರತಿ ತಿಂಗಳು ಚೆಕಪ್ ಕರ್ಕೊಂಡು ಹೋಗ್ತೀವಿ. ಮತ್ತು 4 ಬಾರಿ ಸ್ಕ್ಯಾನಿಂಗ್ ಮಾಡಿಸ್ತೀವಿ, 4 ಚೆಕಪ್ಗಳನ್ನು ಮಾಡಿಸ್ತೀವಿ. ಪೌಷ್ಟಿಕಾಹಾರದ ಬಗ್ಗೆ ವಿಶೇಷವಾಗಿ ಪ್ರತಿ ತಿಂಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ನಾವು ಸಭೆಯನ್ನು ಮಾಡಿ ಈ ವಿಷಯವನ್ನು ತಿಳಿಸ್ತೀವಿ. ಅದರ ಹಾಗೆ ಇವತ್ತು ಈ ಕ್ಯಾಸಂಬಳ್ಳಿಯಲ್ಲಿ ಮಾತ್ರ ವಿಶೇಷವಾಗಿ ಮಾಸಿಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇಲ್ಲಿ ಬಂದು ಕರೆದಿರೋರ್ಗೆಲ್ಲರಿಗೂ ಹೇಳ್ತಾ ನಾನು ಭಾಷಣ ಮುಗಿಸ್ತೀನಿ.